Hi, hello, welcome back to Amulya Ammu YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನೋಡ್ತಿರೋರಲ್ಲಿ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ಆಲ್ರೆಡಿ ತಂಬ್ನೈಲ್ ನೋಡ್ತಿದ್ದಾಗೇನೆ ಯಾವ ವಿಡಿಯೋ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ನಿಮಗೆ ಗೊತ್ತಾಗಿರುತ್ತೆ. ನಮ್ಮ ಇಂಡಿಯಾದಲ್ಲೇ ಫ್ಯಾಮಿಲಿ ಜೊತೆ ಟ್ರಿಪ್ ಹೋಗಲಿಕ್ಕೆ ತುಂಬ ಪ್ಲೇಸಸ್ ಇದೆ. ಅದರಲ್ಲಿ 10 ಪ್ಲೇಸಸ್ನ ಚೂಸ್ ಮಾಡಿ ಆ 10 ಪ್ಲೇಸಸ್ ಬಗ್ಗೆ ಏನು ಸ್ಪೆಷಾಲಿಟಿ ಇದೆ ಅಂತ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಟಾಪ್ 10ನಲ್ಲಿ ಉದಯ್ಪುರ್. ಉದಯ್ಪುರ್ ಆ್ಯಕ್ಚುಲಿ ಕರಕುಶಲ ವಸ್ತುಗಳಿಗೆ ತುಂಬಾ ಫೇಮಸ್ ಇದು. ಆ ಕರಕುಶಲ ವಸ್ತುಗಳ ಥರನೇ ಇಲ್ಲೂ ಕೂಡ ಟೂರಿಸ್ಟ್ ಸ್ಪಾಟ್ಗಳು ತುಂಬಾ ಇದೆ. ಅದರಲ್ಲಿ ತುಂಬ ಮೇಯ್ನ್ ಯಾವುದು ಅಂತ ಹೇಳಿದ್ರೆ city palace, museum, Jagmandir, island palace, Sajjangarh palace ನೋಡೋಕೆ ಸಿಗುತ್ತೆ. ಇಲ್ಲಿ ಆ್ಯಕ್ಚುಲಿ ತುಂಬಾ ಪ್ಯಾಲೇಸ್ಗಳು ನಿಮಗೆ ಕಾಣ ಸಿಗುತ್ತೆ. ಅದ್ರ ಜೊತೆಗೆ ಸರೋವರಗಳು ಕೂಡ ತುಂಬಾ ಇದೆ. ಅದರಲ್ಲಿ ತುಂಬ ಮೇಯ್ನ್ ಅಂತ ಹೇಳಿದ್ರೆ ಪಿಚೋಲಾ ಸರೋವರ, ಜೇಸ್ಮೆಂಟ್ ಸರೋವರ. ಹಾಗೆ ಉದಯಪುರದಲ್ಲಿ ತುಂಬ ಹಳೆ ಹಿಂದೂ ಟೆಂಪಲ್ ಕೂಡ ಇದ್ದಾವೆ. ಅದರಲ್ಲಿ ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ನೀವು ನೋಡಲೇಬೇಕು ಅಂತ ಹೇಳೋದಾದರೆ ಐಕ್ಲಿಂಗ್ಜಿ ಟೆಂಪಲ್, ಹಾಗೆ ಜಗದೀಶ್ ಟೆಂಪಲ್. ಇದು ತುಂಬ ಹಳೇದು ಮತ್ತು ತುಂಬ ಫೇಮಸ್ ಆದಂಥ ಟೆಂಪಲ್ಲು. ಹಾಗೆ ಈ ಉದಯಪುರ ಶಾಪಿಂಗ್ ಸ್ಟ್ರೀಟ್ಗೆ ತುಂಬಾ ಫೇಮಸ್. ಇಲ್ಲಿ ಶಾಪಿಂಗ್ ಮಾಡಲಿಕ್ಕೆ ತುಂಬಾ ಬೆಸ್ಟ್ ಸ್ಪಾಟ್ ಅಂತಲೂ ಕೂಡ ಹೇಳ್ಬೋದು. ನೆಕ್ಸ್ಟ್ ಟಾಪ್ 9ರಲ್ಲಿ ಬಂದು ಅಮೃತ್ಸರು. ಅಮೃತ್ಸರ್ನಲ್ಲಿ ನೀವು ಮಸ್ಟ್ ವಿಸಿಟ್ ಮಾಡಲೇಬೇಕಾದಂಥ ಪ್ಲೇಸ್ಗಳು ತುಂಬಾ ಇದ್ದಾವೆ. ಅದರಲ್ಲಿ ತುಂಬ ಫೇಮಸ್ ಅಂತ ಹೇಳಿದ್ರೆ ಗೋಲ್ಡನ್ ಟೆಂಪಲ್ ಮತ್ತು ಜಲಿಯನ್ ವಾಲ್ಬಾಗ್, ಅದ್ರ ಜೊತೆಗೆ ದುರ್ಗಿಯಾನ ಟೆಂಪಲ್ ಮತ್ತು ವಾಘಾ ಬಾರ್ಡರು. ಈ ಪ್ಲೇಸ್ನ ಅಕ್ಟೋಬರ್ನಿಂದ ಮಾರ್ಚ್ವರೆಗೆ ಒಳ್ಳೆ ಟೈಮ್ ಅಂತ ಹೇಳ್ತಾರೆ ವಿಸಿಟ್ ಮಾಡಲಿಕ್ಕೆ. ಯಾಕಪ್ಪ ಅಂತ ಹೇಳಿದ್ರೆ ಜನವರಿ ಮಂತ್ ಆದಮೇಲೆ ಚಳಿ ಜಾಸ್ತಿ ತುಂಬಾ ಇರೋದ್ರಿಂದ, ಸೊ ಅಕ್ಟೋಬರ್ ಮತ್ತು ಮಾರ್ಚ್ ಟೈಮಲ್ಲಿ ಈ ಪ್ಲೇಸ್ನ ವಿಸಿಟ್ ಮಾಡ್ಬೋದು ನೀವು. ಟಾಪ್ 8ನಲ್ಲಿ ಲಡಾಖ್ ಇದೆ. ಲಡಾಖ್ನಲ್ಲಿ ಟೂರಿಸ್ಟ್ ಸ್ಪಾಟು ತುಂಬಾ ಇದ್ದಾವೆ. ಅದು ಅಲ್ಲದೆ ಇದು ತುಂಬಾ ಸರೋವರ ಮತ್ತು ಕಣಿವೆಗಳಿರುವಂಥ ಪ್ಲೇಸ್ ಇದು. ಸರೋವರದಲ್ಲಿ ಬೆಸ್ಟ್ ಅಂತ ಹೇಳಿದ್ರೆ ಪ್ಯಾಂಗಾಂಗ್ ಸರೋವರ ನೀವು ವಿಸಿಟ್ ಮಾಡ್ಬೋದು. ಅದ್ರ ಜೊತೆಗೆ ಅಲ್ಲಿ ಬೋಟಿಂಗ್ ಕೂಡ ನೀವು ಮಾಡಿ ಎಂಜಾಯ್ ಮಾಡ್ಬೋದು. ಹಾಗೆ ಕಣಿವೆನಲ್ಲಿ ಬೆಸ್ಟ್ ಅಂತ ಹೇಳಿದ್ರೆ ನುಬ್ರಾ ಕಣಿವೆ. ಇದು ಐಸಿಂದ ಫುಲ್ಲು ಕವರ್ ಆಗಿರೋದ್ರಿಂದ ನೀವು ಆ ವ್ಯೂನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಮತ್ತು ಇದ್ರ ಜೊತೆಗೆ ಲೇಹ್ ಪ್ಯಾಲೇಸ್ ಕೂಡ ಇದೆ. ಅದ್ರ ಜೊತೆಗೆ ಮ್ಯಾಗ್ನೆಟಿಕ್ ಹಿಲ್ ಕೂಡ ಗೋವಾ ಏನಕ್ಕಪ್ಪ ಹೆಸರುವಾಸಿ ಅಂತ ಹೇಳಿದ್ರೆ ಬೀಚ್ಗಳಿಗೆ.
ಟಾಪ್ 7ನಲ್ಲಿ ಗೋವಾ.
ಇಲ್ಲಿ ತುಂಬಾ ಬೀಚ್ಗಳು ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಅದರಲ್ಲಿ ತುಂಬ ಫೇಮಸ್ ಯಾವುದು ಅಂತ ಹೇಳಿದರೆ ಬಾಗಾ ಬೀಚು ಮತ್ತು ಕಲಾಂಗುಟ್ ಬೀಚು, ಅದ್ರ ಜೊತೆಗೆ ಕ್ಯಾಂಡೋಲಿಮ್ ಬೀಚ್ ಕೂಡ ಇದೆ. ಇದ್ರುಗಳ ಜೊತೆ ಪಲೋಲೆಮ್ ಬೀಚು ಹಾಗೆ ಅಗೊಂಡಾ ಬೀಚ್ ಜಾಸ್ತಿ ಫೇಮಸ್ ಇಲ್ಲಿ ನೀವು ನೋಡಲಿಕ್ಕೆ. ಇಲ್ಲಿ ಜಾಸ್ತಿ ಬೀಚ್ಗಳೇ ಇರೋದ್ರಿಂದ ಇಲ್ಲಿ ಸ್ವಲ್ಪ ಫಾರಿನರ್ಸ್ ವಿಸಿಟ್ ತುಂಬಾ ಜಾಸ್ತಿ ಇರುತ್ತೆ. ಇಲ್ಲಿ ಫ್ಯಾಮಿಲಿ ಜೊತೆ ಹೋಗಿ ಕೂಡ ನೀವು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಬೋದು.
ಟಾಪ್ 6ನಲ್ಲಿ ಡೆಲ್ಲಿ. ಇದು ನಮ್ಮ ಕಂಟ್ರಿಯ ಕ್ಯಾಪಿಟಲ್ ಸಿಟಿ. ಇದರಲ್ಲಿ ಸ್ವಲ್ಪ ಸೆಲೆಕ್ಟೆಡ್ ಪ್ಲೇಸಸ್ಗಳಿದೆ ತುಂಬ ಫೇಮಸ್ ಆದುವಂಥದ್ದು. ಅದರಲ್ಲಿ ಕುತುಬ್ ಮಿನಾರು, India gate, Jim Corbett national park ಇದ್ದಾವೆ. ಅನಿಮಲ್ ಲವರ್ಸ್ ಯಾರಿದ್ದಾರೆ ಅವ್ರು ಮಸ್ಟ್ ವಿಸಿಟ್ ಮಾಡಲೇಬೇಕಾದಂಥ ಪಾರ್ಕ್ ಇದು. ಟಾಪ್ 5ನಲ್ಲಿ ಎಲ್ಲೋರಾ ಮತ್ತು ಅಜಂತಾ ಕೇವ್ಸು. ಇದು ಮಹಾರಾಷ್ಟ್ರದ ಔರಂಗಾಬಾದ್ ಅನ್ನೋ ಪ್ಲೇಸ್ನಲ್ಲಿದೆ. ಇಲ್ಲಿ ಕೈಲಾಸ ಟೆಂಪಲ್ ಕೂಡ ಇದೆ. ಇದು ಕಲ್ಲಿಂದ ಕೆತ್ತನೆ ಆಗಿರೋ ಹಿಂದೂ ಟೆಂಪಲ್ಲು. ಇದ್ರ ಜೊತೆಗೆ ಬೈಬಿಕಾ ಮಕ್ಬರಾ ಇದೆ. ಇದನ್ನ ಸೌತ್ ಇಂಡಿಯಾದ ತಾಜ್ ಮಹಲ್ ಅಂತ ಕೂಡ ಕರೀತಾರೆ. ಜೊತೆಗೆ ದೌಲತಾಬಾದ್ ಕೋಟೆ, ಘೃಷ್ಣೇಶ್ವರ ಜ್ಯೋತಿರ್ಲಿಂಗ ಟೆಂಪಲ್ ಕೂಡ ಇಲ್ಲಿ ನೀವು ನೋಡ್ಲಿಕ್ಕೆ ಸಿಗುತ್ತೆ. ಟಾಪ್ 4ನಲ್ಲಿ ವಾರಣಾಸಿ. ಇದು ಹಿಂದೂಗಳ 7 ಪವಿತ್ರ ನದಿಗಳಲ್ಲಿ ಇದು ಕೂಡ ಒಂದು. ವಾರಣಾಸಿಯಲ್ಲಿ ಅಸ್ಸಿ ಘಾಟ್, ದಶಾಶ್ವಮೇಧ ಘಾಟ್, ಮಣಿಕರ್ಣಿಕಾ ಘಾಟ್, ಕೇದಾರ ಘಾಟ್, ಜೊತೆಗೆ ಕಾಶಿ ವಿಶ್ವನಾಥ ಜ್ಯೋತಿರ್ಲಿಂಗ ಟೆಂಪಲ್ ಕೂಡ ನಿಮಗೆ ಇಲ್ಲೇ ನೋಡೋಕೆ ಸಿಗೋದು. ಅದಲ್ಲದೆ ಭಾರತ್ ಮಂದಿರ ಕೂಡ ನೀವು ವಿಸಿಟ್ ಮಾಡ್ಬೋದು. ಟಾಪ್ 3ನಲ್ಲಿ ಕೇರಳ. ಕೇರಳದಲ್ಲಿ ಮುನ್ನಾರ್, ಅಲೆಪ್ಪಿ ಬ್ಯಾಕ್ ವಾಟರ್, ಹಾಗೆ ಗ್ರೀನರಿಗೆ ಅಂತ ತುಂಬಾ ಫೇಮಸ್ ಆಗಿರುವಂಥ ಸ್ಪಾಟ್ ಬಂದು ವಯನಾಡ್ ಕೂಡ ನಿಮಗೆ ಇಲ್ಲೇ ನೋಡೋಕೆ ಸಿಗೋದು. ಜೊತೆಗೆ ಕೊಚ್ಚಿ, ಕುಮಾರಕೋಮ್, ಕಲ್ಲಿಕೋಟೆ, ವಲಸಂ, ವರ್ಕಲ ಕರಾವಳಿ ತೀರ ಕೂಡ ಇಲ್ಲಿ ನಿಮಗೆ ಕಾಣ ಸಿಗುತ್ತೆ. ಹಾಗೆ ಕೇರಳದಲ್ಲಿ ಹಲವಾರು ಬೀಚ್ಗಳನ್ನ ನೀವು ನೋಡ್ಬೋದು. ಟಾಪ್ 2ನಲ್ಲಿ ಆಗ್ರಾ. ಆಗ್ರಾದಲ್ಲಿ ಪ್ರೀತಿಯ ಸ್ಮಾರಕ ಅಂತಲೇ ಹೆಸರುವಾಸಿಯಾಗಿರುವಂಥ ತಾಜ್ ಮಹಲ್ ಇದೆ. ಅದ್ರ ಜೊತೆ ನೀವು ಆಗ್ರಾ ಕೋಟೆ, ಗುರುದ್ವಾರ, ಅಕ್ಬರ್ ಸಮಾಧಿ, ಮೆಹತಾಬ್ ಬಾಗ್, ಜಾಮಾ ಮಸೀದಿ, ಇದ್ರ ಜೊತೆ ಇನ್ನೂ ತುಂಬ ನೋಡಲೇಬೇಕಾದಂತಹ ಫೇಮಸ್ ಪ್ಲೇಸ್ಗಳು ಈ ಆಗ್ರಾದಲ್ಲಿ ಕಂಡುಬರುತ್ತೆ. ಟಾಪ್ 1ನಲ್ಲಿ ಜೈಪುರ್. ಇದು ರಾಜಸ್ಥಾನದ ಕ್ಯಾಪಿಟಲ್ ಸಿಟಿ ಕೂಡ ಹೌದು. ಹಾಗೆ ಇದನ್ನ ಪಿಂಕ್ ಸಿಟಿ ಅಂತಲೂ ಕೂಡ ಕರೀತಾರೆ.
ಹಾಗೆ ಇವುಗಳ ಜೊತೆ ಇನ್ನೂ ತುಂಬ ಟೂರಿಸ್ಟ್ ಸ್ಪಾಟ್ಗಳನ್ನ ನೀವು ಜೈಪುರದಲ್ಲಿ ನೋಡ್ಬೋದು.
ಇಲ್ಲಿ ನಿಮಗೆ ಟೂರಿಸ್ಟ್ ಸ್ಪಾಟ್ಗಳು ಬಂದು ಸಿಟಿ ಪ್ಯಾಲೇಸ್, ಜಂತರ್ ಮಂತರ್, ಹವಾ ಮಹಲ್, ಜಲಮಹಲ್, ನಹರ್ಗಢ ಕೋಟೆ ನೋಡಲಿಕ್ಕೆ ನಿಮಗೆ ಸಿಗುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. Bye.